ನಮಸ್ತೆ ಆತ್ಮೀಯ ಸ್ನೇಹಿತರೆ, ಹೊಸ ವರ್ಷಕ್ಕೆ ಇನ್ನೇನು ಕ್ಷಣಗಣನೆ ಸ್ಟಾರ್ಟ್ ಆಗ್ತಾ ಇದೆ ಅಲ್ವಾ? ಹೊಸ ವರ್ಷವನ್ನ ತುಂಬ ಹೃದಯದಿಂದ ಸ್ವಾಗತಿಸ್ತಾ ಇವತ್ತು ಒಂದು ಸುಭಾಷಿತದೊಂದಿಗೆ ಒಂದು ಸಂಗತಿಯನ್ನ ಹೇಳಕ್ ಹೊರಟಿದ್ದೀನಿ. ಪ್ರತಿಭೆ ಹುಟ್ಟುವುದು ಗುಡಿಸಲಿನಲ್ಲಿ ಎಂಬ ಸುಭಾಷಿತ ಒಂದಿದೆ ಗೆಳೆಯರೆ. ಯಾಕೆ ಮಾತು ಹೇಳ್ದೆ ಅಂತ ಅಂತೀರಾ? ತುಂಬ ಕುಟುಂಬದಲ್ಲಿ ಬೆಳೆದ ನನ್ನಣ್ಣ ಅವರು ಸೇರಿ 7 ಜನ. ಒಂದೇ ದುಡಿಯುವ ಕೈ ಎಂದರೆ ನನ್ನ ತಾತ ಇದ್ರು ರೀ. ದೊಡ್ಡ ಕುಟುಂಬ ಹೇಳಿದ್ನಲ್ಲ, ದೊಡ್ಡದ ಕುಟುಂಬ, ಪ್ರೀತಿಗೆ ಯಾವುದೇ ಕೊರತೆ ಇರಲಿಲ್ಲ. ಆದ್ರೆ ಬಡತನ ಮಾತ್ರ ತಾಂಡವವಾಡ್ತಿತ್ತು. ಹೀಗಿರುವಾಗ ಅಣ್ಣ ಆ ಸಿಚುವೇಶನ್ನ ಅರ್ಥ ಮಾಡಿಕೊಂಡು ಆ ಕಡು ಬಡತನದಲ್ಲೂ ಆಗಿನ ಕಾಲದಲ್ಲೇ ಇಂಗ್ಲಿಷ್ನ ಮೀಡಿಯಂನಲ್ಲಿ ಸೆಕೆಂಡ್ PUC pass ಆಗಿದ್ರು. ಆ ಸಂದರ್ಭದಲ್ಲಿ ನನ್ನಣ್ಣ ಏನ್ ಮಾಡ್ತಿದ್ರು ಗೊತ್ತಾ ನಿಮ್ಗೆ? ಬಾವಿ ತೆಗಿತಾ ಇದ್ರಂತೆ. ಆಗಿನ ಕಾಲದಲ್ಲೆಲ್ಲ ಈ ಬೋರ್ವೆಲ್ ಎಲ್ಲ ಇರ್ಲಿಲ್ವಲ್ಲಪ್ಪ. ಆ ಕೆಲ್ಸಕ್ಕೆ ಹೋಗಿದ್ ಬಾವಿ ಕೆಲಸ ತೆಗೆಯೋ ಕೆಲ್ಸಕ್ಕೆ ಹೋಗಿದ್ರಂತೆ. ಆ ಸಂದರ್ಭದಲ್ಲಿ ಅವರಿಗೆ ಆ ನೇಮಕಾತಿ ಕರೆ ಬಂದಿತ್ತಂತೆ. ನಿಮ್ಗೆ ಮೊದಲೇ ಹೇಳಿದಂತೆ ಕಡುಬಡತನದಿಂದಾಗಿ ಮನೆಯಲ್ಲಿ ತಾತನಿಗೆ ಸಹಾಯವಾಗ್ಲಿ ಎಂದು ಬಿಡುವು ಸಿಕ್ಕಾಗಲೆಲ್ಲ ಈ ರೀತಿ ಕೆಲಸ ಮಾಡ್ತಿದ್ರಂತೆ ನನ್ನಣ್ಣ. ಕಷ್ಟಜೀವಿ ರೀ. ಇದರಿಂದಾಗಿಯೇ ಓದಿನ ಬೆಲೆ ಚೆನ್ನಾಗಿಯೇ ತಿಳಿದಿತ್ತವ್ರಿಗೆ. ಅವರು ಅವರಿಗೆ ಸಿಕ್ಕ ಸಮಯದಲ್ಲೇ ಮಕ್ಕಳಿಗೆ ಹೇಳಿಕೊಡುವುದು ಎಂದ್ರೆ ಬಹಳ ಇಷ್ಟ. ಹಾಗೆ ಅವರು ಎಷ್ಟೇ ಲೇಟಾಗಿ ಬಂದ್ರೂ ಸಹ ನಾವೇನೇನ್ ಪಾಠ ಓದ್ಕೊಂಡಿರ್ತಿದ್ವಲ್ಲ ಅದನ್ನೆಲ್ಲ ಅವ್ರಿಗೆ ಒಪ್ಪಿಸ್ಲೇಬೇಕಿತ್ತು. ಅವ್ರಿಗೆ ಇಷ್ಟ ಆಗ್ತಿತ್ತು ಅದೆಲ್ಲ. ಮತ್ತೆ ನಮ್ ಜೊತೆ ಒಟ್ಟಾಗಿ ಕೂತ್ಕೊಂಡು ಊಟ ಮಾಡೋದು ಅಂದ್ರೆ ಅವ್ರಿಗೆ ತುಂಬಾ ಇಷ್ಟ, ಅವ್ರಿಗದು ಖುಷಿ ಕೊಡ್ತಾ ಇತ್ತು. ಆ ವೇಳೆಯಲ್ಲೇ ಅವರು ಅನುಭವದ ಮಾತುಗಳನ್ನ ಮತ್ತೆ ನಡೆದ ದಿನವೆಲ್ಲ ಏನೇನೆಲ್ಲ ನಡೀತಿತ್ತಲ್ಲ ಆ ಘಟನೆಗಳನ್ನೆಲ್ಲ ನಮ್ ಜೊತೆ ಶೇರ್ ಮಾಡ್ತಾ ಇದ್ರು ರೀ. ವಿದ್ಯೆಗೆ ಅವರು ಸದಾ ಪ್ರೋತ್ಸಾಹವಿರ್ತಿತ್ತು. ಅನುಭವಿ ವ್ಯಕ್ತಿಗೆ ಕಿವಿಗೊಡಿ, ನೀವು ಪುಸ್ತಕಕ್ಕಿಂತ ಪ್ರಕೃತಿಯಿಂದ ಕಲಿಯಬೇಕಾದದ್ದು ಹೆಚ್ಚು. ಹಾಗೆ ಇವತ್ತಿನ ಸ್ವಾರಸ್ಯಕರ ಸಂಗತಿ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.